ನೋಟಿಸ್ ಕೊಡ್ತೀಯಲ್ಲಪ್ಪ ಇಪ್ಪತ್ನಾಲ್ಕು ಗಂಟೆ ಒಳಗೆ, ನೀನು ರಾಜ್ಯಪಾಲರ ಆಗೋದಕ್ಕೆ ಅನ್ನೋದನ್ನ ನಾವು ಹೇಳಕ್ ಬಯಸ್ತೀವಿ. ಎಂಟು ತಿಂಗಳಾಯ್ತ್ರಿ ಕುಮಾರಸ್ವಾಮಿದು, ಎಂಟು ತಿಂಗಳಾಯ್ತು ಚಾರ್ಜ್ ಶೀಟು ಯಾರು ಲೋಕಾಯುಕ್ತ ತನಿಖೆ ಮುಗ್ದೋಗಿದೆ. ಮಹಾನ್ ಇಂಡಸ್ಟ್ರಿಯಲಿಸ್ಟ್ ನಿರಾಣಿ ಅವನು ನೂರೆಂಟು ಹಗರಣ ಬಿದ್ದೈತೆ. ಇನ್ನೊಬ್ಳು ಶಶಿಕಲಾ ಜೊಲ್ಲೆ, ನೀನು ಅವ್ರ ವಿಚಾರದಲ್ಲಿ ಜೊಲ್ ಸುರ್ಸ್ಕೊಂಡ್ ಕೂತಿದ್ದೀರಲ್ಲಪ್ಪ ಘನತಾವೆತ್ತ ರಾಜ್ಯಪಾಲರೇ.
ನಮಸ್ಕಾರ, ನಾನು V.K.NAIDU ಮಾತಾಡ್ತಾ ಇರೋದು. ಇಂಥ ಕಚಡಗಳಿಗೆ ಏನಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ರಾಜ್ಯಪಾಲರಿಗೆ ಯಾವ ರೀತಿ ಮಾತಾಡಬೇಕು, ಅವ್ರಿಗೆ ಎಷ್ಟು ಗೌರವ ಕೊಡಬೇಕು ಅನ್ನೋದು ಗೊತ್ತಿಲ್ಲದೆ ಇವರೆಲ್ಲ ಬೇರೆಯವ್ರ ಮೇಲೆ ಆಪಾದನೆ ಮಾಡ್ತಾರೆ. ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ಗೆ ಬೊಕಿಟ್ ಹಿಡಿಯುವಂಥ ಇವರೆಲ್ಲ ರಾಜ್ಯಪಾಲರ ಬಗ್ಗೆ ಮಾತಾಡ್ತಾರೆ. ಅವ್ರು ಕುಂತಿರೋ ಆ ಒಂದು ಸ್ಥಾನಕ್ಕಾರ ಗೌರವ ಕೊಡೋದು ಬೇಡವಾ? ಜೊಲ್ಸೂರ್ಸೋರು ಅಂತ ಮಾತಾಡ್ತಾರೆ. ಎಂಥವರೆಲ್ಲ ಇದ್ದಾರೆ ನೋಡಿ ನಮ್ಮ ರಾಜಕಾರಣದಲ್ಲಿ. ಇಂಥವ್ರಿಗೆಲ್ಲ ಏಂತ್ರಲ್ಲಿ ಹೊಡಿಬೇಕು, ಹೆಂಗೆ ಹೊಡಿಬೇಕು ಅಂತ ನೀವೇ ಯೋಚನೆ ಮಾಡಿ. ರಾಜಕೀಯ ಏನೇ ಇರಲಿ, ನೀವು ಯಾವುದೇ ರೀತಿ ರಾಜಕೀಯ ಮಾಡಿ, ಆದರೆ ಆ ಒಂದು ಪದವಿಗೆ ಗೌರವ ಕೊಡೋದನ್ನ ಕಲೀರಿ. ಜೊಲ್ಸೂರ್ಸೋರು ಅಂತ ಮಾತಾಡ್ತಾರಲ್ಲ, ಇವ್ರಿಗೆಲ್ಲ ಯಾವುದೇ ರೀತಿಯಾದ ಶಿಕ್ಷೆ ಇಲ್ವಾ? ಇಂಥವ್ರನ್ನೆಲ್ಲ ತಗೊಂಡೋಗಿ ಒಳಗಡೆ ಹಾಕೋಕ್ಕಾಗಲ್ವಾ? ಯಾರೇ ಆಗಲಿ ಏನೇ ಆಗಲಿ ಆ ಒಂದು ಸ್ಥಾನಕ್ಕೆ ಗೌರವ ಕೊಡಬೇಕು. ಇಂಥ ಕಚಡಗಳು ಬೀದಿಯಲ್ಲಿ ನಿಂತ್ಕೊಂಡು ಈ ಥರ ಮಾತಾಡ್ತಾ ಇದ್ದರೆ ಅವ್ರೇನು, ಅವ್ರ ಸಂಸ್ಕೃತಿ ಏನು ಅಂತ ಇಲ್ಲೇ ನೋಡೋರಿಗೆ ಗೊತ್ತಾಗುತ್ತೆ. ಸಿದ್ದರಾಮಯ್ಯ ಅವರು ಎಂಥವ್ರು ಏನು ಅಂತ ಅವ್ರು ನೀನು ಹೇಳೋದಲ್ಲ. ಸಿದ್ದರಾಮಯ್ಯವ್ರು ಅಂಥವ್ರು, ಡಿ ಕೆ ಶಿವಕುಮಾರ್ ಅಂತವ್ರು, ಯಡಿಯೂರಪ್ಪ ಅಂತವ್ರು ಜನಗಳು ಗೊತ್ತು, ಅವ್ರು ಹೇಳ್ತಾರೆ. ನೀನು ಸರ್ಟಿಫಿಕೇಟ್ ಕೊಡೋದಲ್ಲ ಅವ್ರಿಗೆಲ್ಲ. ಫ್ರೆಂಡ್ಸ್, ನೀವೇನು ಹೇಳಿ, ಇಂಥ ಬೊಕೆಟ್ ಹಿಡಿಯೋರ ಬಗ್ಗೆ ಏನಂತ ಹೇಳಬೇಕು, ಏನಂತ ಅವ್ರ ಬಗ್ಗೆ ಮಾತಾಡಬೇಕು, ಇವರ ಯಾವ ರೀತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನರನ್ನು ಯಾಮಾರಿಸ್ತಾ ಇದ್ದಾರೆ, ಯಾವ ರೀತಿ ದುಡ್ಡು ಮಾಡೋರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ವಂಚನೆ ಮಾಡೋರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಪಕ್ಷದವರಾಗಲಿ, ಬಿ ಜೆ ಪಿಯವರಾಗಲಿ, ಕಾಂಗ್ರೆಸ್ ಅವರಾಗಲಿ, ಜೆ ಡಿ ಎಸ್ ಅವರಾಗಲಿ, ಯಾರೇ ಆಗಲಿ ಈ ಥರ ಅವರ ನಾಯಕರ ಪರವಾಗಿ ಬೀದಿಯಲ್ಲಿ ಬಂದು ನಿಂತ್ಕೊಂಡು ಹೋರಾಟ ಮಾಡಿದ್ರೆ ನಿಮ್ಮ ಕೈಗೆ ಏನು ಸಿಗುತ್ತೋ ತಗೋ.
ಏನಾಗ್ತಾ ಆಗಲಿ. ಯಾಕೆ ಅಂದರೆ ನಮ್ಮ ದೇಶದ ಕಾನೂನಿಗೆ ಗೌರವ ಕೊಟ್ಟಿಲ್ಲ ಅಂದರೆ ನಾವು ಯಾರಿಗೇ ಆಗಲಿ ಮರ್ಯಾದೆ ಕೊಡುವಂಥ ಪ್ರಶ್ನೆಯೇ ಬರಲ್ಲ. ನಾನು ಇಲ್ಲಿ ಏನಾದರೂ ರಫಾಗಿ ಮಾತಾಡಿದರೆ, ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬಿಡಿ. ಯಾಕಂದರೆ ನಾನು ಆ ವಿಡಿಯೋ ನೋಡಿದ ತಕ್ಷಣ ಒಂಥರ ಬೇಜಾರಾಯಿತು ನನಗೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಇದಕ್ಕೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳೋದು.
ಅವನು ಯಾವ ಅಯೋಗ್ಯ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ ಬಂದಂತ ಅವನ ಅರ್ಜಿನ ಇಟ್ಕೊಂಡು ನೋಟಿಸ್ ಕೊಡ್ತೀಯಲ್ಲಪ್ಪ ಇಪ್ಪತ್ನಾಲ್ಕು ಗಂಟೆ ಒಳಗೆ, ನೀನು ರಾಜ್ಯಪಾಲರ ಆಗೋದಕ್ಕೆ ಅನ್ನೋದನ್ನ ನಾವ್ ಹೇಳಕ್ ಬಯಸ್ತೀವಿ. ಎಂಟು ತಿಂಗಳಾಯ್ತ್ರಿ ಕುಮಾರಸ್ವಾಮಿದು, ಎಂಟು ತಿಂಗಳಾಯ್ತು ಚಾರ್ಜ್ ಶೀಟು ಯಾರು ಲೋಕಾಯುಕ್ತ ತನಿಖೆ ಮುಗ್ದೋಗಿದೆ. ಲೋಕಾಯುಕ್ತ ತನಿಖೆ ಮುಗ್ದೋಗಿರೋದನ್ನ ಚಾರ್ಜ್ ಶೀಟ್ ಫೈಲ್ ಮಾಡಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ತಿಕ್ಕ ಕಂಡು ಕೂತಿದ್ಯಲ್ಲಪ್ಪ. ಮಹಾನ್ ಇಂಡಸ್ಟ್ರಿಯಲಿಸ್ಟ್ ನಿರಾಣಿ ಅವನು ನೂರೆಂಟು ಹಗರಣ ಬಿದ್ದೈತೆ. ಇನ್ನೊಬ್ಳು ಶಶಿಕಲಾ ಜೊಲ್ಲೆ, ನೀನು ಅವ್ರ ವಿಚಾರದಲ್ಲಿ ಜೊಲ್ ಸುರ್ಸ್ಕೊಂಡ್ ಕೂತಿದ್ದೀರಲ್ಲಪ್ಪ. ಘನತಾವಂತ ರಾಜ್ಯಪಾಲರೇ, ನಿಮಗೆ ನಿಜವಾಗ್ಲೂ ಸ್ಪಷ್ಟತೆ ಆಡಳಿತದಲ್ಲಿ ಇದ್ದಿದ್ದಾದ್ರೆ, ಸಾಂವಿಧಾನಿಕ ಪೀಠವನ್ನು ಎತ್ತಿಡಿಯುವಂತ ತಾಕತ್ತು ನಿಮಗಿದ್ರೆ ನಾವು ಬಹಿರಂಗ ಸವಾಲನ್ನು ಕೊಡ್ತೀವಿ. ಸಿದ್ದರಾಮಯ್ಯನವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೋಟಿಸ್ ಕೊಟ್ಟಲ್ಲ ನೀನು, ಕೊಡಪ್ಪ ನೀನು ಅವ್ರಿಗೆ ತಿಂಗಳಾನ್ಗಟ್ಲೆ ತಗೊಂಡಿದ್ದೆ, ಈಗ್ಲಾರು ಕೂಡ ನೋಡೋಣ. ನಮ್ ಸಿದ್ದರಾಮಯ್ಯನವರು ಒಂದೇ ಒಂದ್ ತಪ್ಪು ಮಾಡಿದ್ರೆ ಅವ್ರಿಗಷ್ಟೇ ಅಲ್ಲ, ನಮಗೂ ಸೇರಿ ಶಿಕ್ಷೆ ಕೊಡೋ ತಯಾರಿದ್ದೀವಿ ನಾವು. ಕಾಂಗ್ರೆಸ್ಗರು ಈ ರಾಜ್ಯದಲ್ಲಿ ಹೇಡಿಗಳಾಗಿ ನಾವು ಕೂತಿಲ್ಲ. ಮೂವತ್ತೊಂಬತ್ತು ಸೀಟ್ ಗೆದ್ಬಿಟ್ಟು ಈಗ ಹತ್ತೊಂಬತ್ತು ಕೇಳಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಭಾಷಣ ಮಾಡಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಸೇರಿ ನೂರ್ ಮೂವತ್ತಾರು ಸೀಟ್ ಗೆಲ್ಸೋದಕ್ಕೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಓಡೋ ಗುಡ್ಗುಡು ಅಂತ ಮೋದಿ ಹತ್ರ ಕಾಲ್ ಕಟ್ಕೊಂಡು ಗ್ವಾಗರ್ಕೊಂಡು ಸೇರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ, ನಿನಗೆ ನಿನ್ನಂತವ್ರಿಗೆ ಸಿದ್ದರಾಮಯ್ಯನ ಒಂದು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಕ್ ಬಯಸ್ತೀನಿ. ನಿಮ್ಮ ಮೋದಿ, ನಿಮ್ಮ ಅಮಿತ್ ಶಾ ಹೇಳಿತನದ ರಾಜಕಾರಣ ಮಾಡ್ತಿರೋದು. ನಮ್ಮ ನಾಯಕ ರಾಹುಲ್ ಗಾಂಧಿಗೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಬೇಕು ಅಂತ ದುರುದ್ದೇಶದಿಂದ ನೀನೇನು ಎಷ್ಟೇ ಲೈನ್ ಕೂರಿಸ್ತಪ್ಪ, ರಾಷ್ಟ್ರದ ವಿರೋಧ ಪಕ್ಷದ ನಾಯಕನಿಗೆ ಕೊಡ್ತಕ್ಕಂಥ ಗೌರವನ ನಿಮ್ದು. ನಿಮ್ಮ ಆಡಳಿತ ನೋಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ನಿಮ್ಮಲ್ಲಿ ಎಲ್ಲಿದ್ರು ವಂಚನೆ, ದ್ರೋಹ, ಮೋಸ, ಸ್ವಜನ ಪಕ್ಷಪಾತ.